ನಾನು ಎಂಟು ದಿವಸ ತೆಳಗಡೆಯೇ ಕಂಪ್ಲೇಂಟ್ ಕೊಟ್ಟಿದ್ದೆ ಹೋದ ತಿಂಗಳ ಹತ್ತು ತಾರೀಕು ಸಿ ಪಿ ಐ ಆಫೀಸ್ ಹೋಗಿ ಸಿ ಪಿ ಆರ್ ಫಸ್ಟ್ನಲ್ಲಿ ಹೇಳಿ ಬಂದಿದ್ದೆ ಮತ್ತು ನೆಲ್ಲೋಗಿ ಪಿ ಎಸ್ ಐ ಅಶೋಕ್ ಪಾಟೀಲ್ ಅನ್ನೋರು ಈಗ ಫೋನ್ ಮಾಡಿದ್ರು ನನಗೆ ಇನ್ನೊಬ್ಬರು ಯಾರೋ ನಾನು ನೆಲ್ಲೋಗಿ ಪಿ ಎಸ್ ಐ ಅಂತ ಹೇಳ್ತಾ ಇದ್ದಾರೆ ಅವ್ರು ಯಾರು ಚಿದವದ ಹಾಂ ಚಿದಾನಂದ ಸೌಧಿ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ ಯಾರಾದಾರು ಗೊತ್ತಿಲ್ಲ ನಾನು ಸಲ್ಲಿಸಿದ್ದು ಚಿತಾಪುರು ಸಾರಿ ನಾನು ಸಲ್ಲಿಸಿದ್ದು ನೆಲ್ಲೋಗಿ ಪಿ ಎಸ್ ಐಗೆ ಮತ್ತು ಜೇವರ್ಗಿ ಸಿ ಪಿ ಐಗೆ ಹಾಗೂ ಎಂಟತ್ತು ದಿವಸ ಕಡೆ ನಾವು ನೆಲ್ಲೋಗಿ ಮತ್ತು ಜೇವರ್ಗಿ ಪೊಲೀಸ್ ಠಾಣೆಯಲ್ಲಿ ಅರ್ಜಿ ಸಲ್ಲಿಸಿದ್ದೀವಿ ನಮಗೆ ಹಲವಾರು ಕಂಪ್ಲೇಂಟ್ ಬಂದಿದ್ದೆವು ಅದೇ ಥರ ನಾನು ವಿಡಿಯೋ ನೋಡಿದ್ದೆ ಯಾಕೆ ಹಾಸ್ಪಿಟಲ್ಗಳಲ್ಲಿ ರೊಕ್ಕ ಖರ್ಚು ಮಾಡ್ತೀರಿ ನಾನು ಎಲ್ಲ ಚಲೋ ಮಾಡ್ತೀನಿ ಅಂತೇಳಿ ಇವನು ರಶೀದ್ ಎನ್ನೋವನು ಒಬ್ಬವನು ಸವಾಲು ಹಾಕಿ ಸೈನ್ಸ್ಗೆ ಸವಾಲು ಹಾಕಿ ಏನಪ್ಪ ಅಂತಂದರೆ ನೀವು ಹಾಸ್ಪಿಟಲ್ ಅಂತೇಳಿ ಜನರನ್ನು ಮೋಸ ಮಾಡಿ ರೊಕ್ಕ ಕಿತ್ಕೊಳ್ಳೋ ಕೆಲಸ ಮಾಡ್ತಾಯಿದ್ದ ಅದಕ್ಕೆ ಏನಪ್ಪ ಅಂತಂದರೆ ನಾವು ಹತ್ತು ದಿವ್ಸ ಕಂಪ್ಲೇಂಟ್ ಕೊಟ್ಟಿದ್ದು ಪೊಲೀಸರಿಗೂ ನಾವು ಹೇಳಿದ್ವಿ ಇದು ಇಲ್ಲಿಗೆ ನಿಂದಿರಬೇಕು ಒಂದು ಎರಡು ಮೂರು ಅಂತಂದರೆ ಇದು ಬಂದಾಗಬೇಕು ಜನರು ಇಲ್ಲಿ ಆಗ್ತಾ ಇದ್ದಾರೆ ಹೆಣ್ಮಕ್ಳು ಫೋನ್ ಮಾಡಿ ಏನಪ್ಪ ಅಂತಂದರೆ ನಮಗೆ ಹೊಟ್ಟೆ ಬ್ಯಾನ್ ಆಗ್ಯದ ಇವ್ರು ಔಷಧಿ ಕೊಟ್ಟಿದ್ದು ನಾವು ನಾಲ್ಕು ನಾಲ್ಕು ಐದೈದು ತಿಂಗಳದಿಂದ ತಿರುಗಾಡ್ತಾ ಇದ್ದೀವಿ ಅಂತ ಹೇಳಿದ್ನು ನಾವು ಇವ್ರ ರೆಕಾರ್ಡಿಂಗು ಸಹ ಪೊಲೀಸ್ರಿಗೆ ಹಾಕಿದ್ದೆ ಮತ್ತು ನಾನು ಸೋಷಲ್ ಮೀಡ್ಯಾದಲ್ಲಿ ಹಾಕಿದ್ದೀನಿ ಈ ಥರ ಭಾಳಷ್ಟು ಏನಪ್ಪ ಅಂದ್ರೆ ಈ ಪೊಲೀಸರು ರೊಕ್ಕ ತಿಂದಿದ್ದು ನನ್ನ ಹತ್ರ ವೀಡಿಯೋ ಬಂದಿದ್ದೆ ನಾನು ಅವರಿಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಸೋ ನೀವು ನಾಳೆ ದಿವಸ ಯಾಕೆ ಸಸ್ಪೆಂಡ್ ಆಗ್ತೀರಿ ಅದಕ್ಕಿಂತ ಮೊದಲು ಈ ಒಂದು ಡೋಂಗಿ ಅದು ಬಂದ್ ಮಾಡಿರಿ ನಮ್ಗೆ ನಿಮ್ಮಿಂತ ಏನಿಲ್ಲ ನಮ್ಗಿದ್ದು ಈ ಒಂದು ಡೋಂಗಿ ಮುತ್ಯ ಸಂಘಟ ಈ ಡೋಂಗಿ ರಸಿದ್ಯಾಗೆ ಬಂದ್ ಮಾಡಿಸ್ರಿ ನಾನು ಸೇಫು ನೀವು ಸೇಫು ಜನರೂ ಸೇಫು ಇದಕ್ಕಿಂತ ಮೊದಲು ಏನಪ್ಪ ಅಂತಂದರೆ ಸೀಡಮ್ದಾಗ ಇದೇ ಥರ ಒಬ್ಬ ಮುತ್ತೆ ಇಮ್ದಾಂಪುರದಾಗ ಮೂವರು ಜನರು ಕೊಂದ ನಾನು ದಾರು ಬಿಡಿಸ್ತೀನಿ ನಾನು ಸಿಗರೇಟ್ ಬಿಡಿಸ್ತೀನಿ ಅಂತ ಹೇಳಿ ಔಷಧ ಕೊಟ್ಟು ಮೂವರನ್ನು ಕೊಂದ ಇದೇ ಥರ ಇಲ್ಲಿ ಹಾಕ್ಬಾರ್ದು ಈವನ್ನು ನಮ್ಮ ಭಾಗದ ಜನರು ಮುಗ್ದು ಜನರು ಎಷ್ಟಿಗೆ ತಿಳುವಳಿಕೆ ಇರಾರ್ದವರು ಅದು ಮತ್ತೊಂದು ಏನಪ್ಪ ಅಂತಂದರೆ ಡಿಪ್ರೆಷನ್ ಇರು ಮತ್ತೆ ಜನ ಯಾರು ಮಕ್ಕಳಾಗಲ್ಲ ಹತ್ತು ಹದಿನೈದು ವರ್ಷ ಅಂತ ಡಿಪ್ರೆಷನ್ನಿಂದಲೇ ಇರ್ತಾರೆ ಅವರು ಅವರು ಇದ್ದಾಗ ಅವರನ್ನು ಅವ್ರದ್ದು ಒಂದು ಡಿಪ್ರೆಷನ್ ಲಾಭ ಈ ಒಂದು ರಶೀದ ತಕ್ಕೊಂಡು ಜನರನ್ನು ಮೋಸ ಮಾಡುವಂಥ ಕೆಲಸ ಮಾಡ್ತಾಯಿದ್ದೇನೆ ಇದು ಆಗಬಾರ್ದು ಅಂತೇಳಿ ಇವತ್ತೇನಪ್ಪ ಅಂತಂದರೆ ನಾವು ಈ ಒಂದು ನಾರಾಯಣಪುರ ಗ್ರಾಮಕ್ಕೆ ಬಂದಿದ್ದೀವಿ ಆದರೆ ದುರ್ದ ದುರ್ದೈವದ ವಿಷಯ ನಮ್ಮ ಕರ್ನಾಟಕ ಸರ್ಕಾರ ಇಂಥ ಒಂದು ಕಾಯ್ದೆನೇ ಇದೆ ಆ ಕಾಯ್ದೆ ಮೂಢನಂಬಿಕೆ ಕಾಯ್ದೆನೇ ಇದೆ ಅದನ್ನು ರಕ್ಷಣಿಸಿದ ರಕ್ಷಣೆ ಮಾಡೋಕ್ಕೆ ಪೊಲೀಸರು ಇರಬೇಕು ಹೊರತು ಇಂಥ ಡೋಂಗಿ ಬಾಜಿ ರಶೀದ ಅಂಥವ್ರ ನಕಲಿ ವೈದ್ಯರಿಗೆ ಇವರು ಭದ್ರತೆ ಕೊಡ್ತಾರೆ ಕೊಡ್ತಾರಿದ್ದಾರೆ ಇದು ನಮಗೆ ಭಾಳ ನಾಚಿಕೆಯ ಸಂಗತಿ ಇದು ಭಾಳ ಅನ್ಯಾಯದ ವಿಚಾರ ನಾವೇನು ಅವರ ಏನು ಡಾಕ್ಟರ್ ಇದ್ದಾರೆ ಅವರ ಒಂದು ಮೆಡಿಕಲ್ ಇದೆ ಅಂತ ಹೇಳಿ ಅವ್ರನ್ನ ಮುಚ್ಚಿಸ್ದಕ್ಕೆ ನಾವು ಬರ್ತಾ ಇಲ್ಲ ಅವನು ಸೈನ್ಸಿಗೆ ಸವಾಲು ಹಾಕಿದ್ದಕ್ಕೂ ಮತ್ತು ಜನರನ್ನು ಮೋಸ ಮಾಡಿ ಪ್ರತಿ ಅಮಾವಾಸ್ಯೆಗೆ ಹುಣ್ಣಿಗೆ ನಾಲ್ಕು ಸಾವಿರದ ಒನ್ನೂರು ತೊಗೋದಕ್ಕೂ ಮತ್ತು ವಾರಕ್ಕೆ ಹದಿನೈದುನೂರು ರೂಪಾಯಿ ತೊಗೋದಕ್ಕೂ ನಾವು ಸಹಿಸ್ಕೊಳ್ಳೋದು ಆರೋಲ್ಲಾರದೆ ಜನರು ನಮ್ಮಲ್ಲಿ ಪದೇ ಪದೇ ಬಂದು ಇದು ತೊಂದರೆ ಭಾಳ ಆಗ್ತಾ ಇದೆಯಣ್ಣ ಆ ಲೋಕಲ್ ಗುಂಡದವ್ರಿಗೆ ಎತ್ಕೊಂಡು ನಾವು ಏನಾರ ಮೀಟ್ ಕೊಟ್ಟರೆ ನಮಗೆ ಭಯ ಹಾಕುವಂಥದ್ದು ಮಾಡ್ತಾಯಿದ್ದೀನೋ ಅಂತ ಮೇಲೆ ನಾನಿಲ್ಲಿ ಗ್ರಾಮಕ್ಕೆ ಶಿರಿದು ಮತ್ತು ಈಗಲೂ ಸಹ ತಾವೆಲ್ಲರೂ ನೋಡಿರಿ ಎಲ್ಲರೂ ವೀಡಿಯೋಗಳು ತೆಗಿತ ಇದ್ದೀರಿ ನಾವು ಹೋಗ್ತಾ ಇರಬೇಕಾದ್ರೆ ಮಣಿಕಂಠ ಗೋ ಬ್ಯಾಗ್ ಮಣಿಕಂಠ ಗೋ ಬ್ಯಾಗ್ ಅಂತೇಳಿ ಅವರ ನಾಲ್ಕು ಚಮಚಗಳು ಒದರಾಡುವಂಥದ್ದು ಮಾಡ್ತಾ ಇದ್ದಾರೆ ಮತ್ತು ಈ ನಮ್ಮ ಕರ್ನಾಟಕ ಸರ್ಕಾರದ ಪೊಲೀಸರು ಸಹ ನನ್ನನ್ನು ತಡೆಯಾಜ್ಞೆ ಮಾಡಿದ್ದಾರೆ ಇದು ಬಹಳ ದುಃಖದ ವಿಷಯ ಇದನ್ನು ನಾವು ಖಂಡಿಸ್ತೀವಿ ಆಗಷ್ಟು ಬೇಗ ಇವರದ ಒಂದು ಏನು ಡುಪ್ಲಿಕೇಟ್ ವೈದ್ಯಕೀಯ ನಡೆದಿದೆ ಇದು ಬಂದಾಗಬೇಕು ಇದು ನಂದು ಅಷ್ಟೇ ಅಲ್ಲ ಇಡೀ ಗ್ರಾ ನಾರಾಯಣ ಗ್ರಾಮಸ್ಥರದು ಡಿಮ್ಯಾಂಡು ಮತ್ತೇನಪ್ಪ ಅಂತಂದರೆ ಆಜು ಬಾಜು ಹಳ್ಳಿಯ ಡಿಮ್ಯಾಂಡು ಇವರೆಲ್ಲರೂ ಕೇಳ್ಬೋದು ಗ್ರಾಮಸ್ಥರು ನಮ್ಮ ಸಂಘಟನೆ ದಾರ ಗ್ರಾಮಸ್ಥವರ್ಗು ಕೇಳ್ಬೋದು ಮತ್ತು ಭಾಳಷ್ಟು ಜನರು ಏನಪ್ಪ ಅಂತಂದರೆ ಇವರ ಇವಾಗ ಮೋಸಕ್ಕೆ ಒಳಗಾಗಿ ನಮ್ಮ ಫೋನ್ ಮಾಡಿದ್ರು ವೀಡಿಯೋ ರೆಕಾರ್ವ್ರೆನ್ಸಿಂಗ್ ಆದವ ತಮ್ಮೆಲ್ಲರೂ ಬೇಕಾದ್ರೆ ಸರ್ ಸರ್ ತಮ್ಮದು ಕೊನೆಯ ನಿಲುವು ಏನು ಸರ್ ತಮ್ಮದು ಅವರು ಮಾಡುವಂಥ ಒಂದು ಕಾರ್ಯ ನಿಲ್ಲಿಸಿದ್ರೆ ಹೋರಾಟ ನಿರಂತರವಾಗಿರುತ್ತೆ ಸರ್ ನಿರಂತರವಾಗಿರುತ್ತೆ ಇವರು ಏನು ದಾದಾಗಿರಿ ಮಾಡಿದ್ರೆ ನಾನು ಯಾವ ದಾದಗಿರಿ ಅಂಜೋನಲ್ಲ ನಾನು ಇದು ಆದಮೇಲೆ ಮತ್ತು ನಾನು ಕೋರ್ಟ್ಗೆ ಹೋಗ್ತೀನಿ ಇವ್ರು ಎಷ್ಟೇ ತಡೆ ಇರಲಿ ನಾನು ಇವರ ದುಖಾನ ಬಂದ್ ಮಾಡ್ಸೋಕನಾಗ ನಾನು ಸರ್ ಅವರು ವೈದ್ಯಕೀಯ ಲೋಕಕ್ಕೆ ಸವಾಲು ಆಗ್ತಾ ಇದಾರೆ ಸರ್ ತಂತ್ರಜ್ಞಾನ ಎಲ್ಲ ಒಟ್ಟು ಮುಂದುವರೆದು ಇಂಥ ಒಂದು ಯುಗದಲ್ಲಿ ಇದು ಕೂಡ ಏನು ಆಗುತ್ತಾ ಅಂತ ಇಲ್ಲ ನಮ್ಮ ಈ ಭಾಗಕ್ಕೆ ಜನರು ಹೆಂಗದರನ್ನ ಅಂದ್ರೆ ಒಂದು ಡಿಪ್ರೆಷನ್ದಾಗ ಹೋಗಿರ್ತಾರೆ ಹತ್ತು ಹದಿನೈದು ವರ್ಷಕ್ಕಿಂತ ಮಕ್ಕಳು ಆಗಲ್ಲ ಅಂದ್ರೆ ಏನು ಎಲ್ಲ ಹಾಸ್ಪಿಟಲ್ಗಳನ್ನೂ ತೋರಿಸಿರ್ತಾರೆ ಸಕ್ಸಸ್ ಆಗಿಲ್ಲ ಅಂದರೆ ಒಂದು ಡಿಪ್ರೆಷನ್ ಒಳಗಾಗಿರ್ತಾರೆ ಅದೇ ಥರ ಯಾರು ಕ್ಯಾನ್ಸರ್ ಆಗಿಲ್ಲ ರೊಕ್ಕ ಏನೇ ಹೋಗ್ಲಿ ಬಿಡ್ಲಿ ಹೋಗ್ಲಿ ನಾವು ಬರ್ತಿದ್ರೆ ಸಾಕಂತೇಳಿ ಒಂದು ಡಿಪ್ರೆಷನ್ ಒಳಗಾಗಿರ್ತಾರಲ್ಲ ಅಂತವ್ರು ಲಾಭ ತಿನ್ಲಕ್ಕೆ ಇಂಥ ಒಂದು ಡೋಂಗಿದವರು ರೆಡಿಯಾಗಿ ಇವರ ಇವರ ಸೈನ್ಸಿಗೆ ಸವಾಲು ಹಾಕೋಂಥವರು ಮಾತ್ರ ಒಂದು ಇದೆ ಆಸ್ಪಾದನೆ ಕೊಡ್ತಾ ಇಲ್ಲ ಇಲ್ಲ ಅಂತ ಇಲ್ಲ ಉತ್ತರ ಕರ್ನಾಟಕ ಜನರಿಗೆ ಇವರು ಏನಪ್ಪ ಅಂತಂದ್ರೆ ಸುಮಾರು ಬಹಳ ವರ್ಷಗಳಿಂದ ಇದೇ ತರ ಮಾಡ್ಕೊತಾ ಬಂದಿದ್ದು ಈ ಭಾಗಕ್ಕೆ ಏನು ಧೀಮಂತ ನಾಯಕರಾದ್ರೆ ಅವರದೇ ಆದ ಒಂದು ಆಶೀರ್ವಾದದಿಂದ ಇವರೆಲ್ಲ ಇಷ್ಟು ನಾಟಕ ಮಾಡ್ತಿರೋದು ಅದರಲ್ಲಿ ಏನಪ್ಪಾ ಅಂತಂದ್ರೆ ಎಲ್ಲರ ಕಮಿಷನ್ ಹೋಗ್ತದ ಎಲ್ಲರ ಮನೆ ನಡೀತದ ಅಂತ ಹೇಳಿ ಅವರು ಇಂಥವ್ರಿಗೆ ರಕ್ಷಣೆ ಕೊಡ್ತಾ ಇದ್ದಾರೆ ಸರ್ ಈ ರೀತಿ ಆಗ್ತಾ ಇದ್ರು ಕೂಡ ಇಲ್ಲಿ ಪೊಲೀಸ್ನವರು ಬ್ಯಾರಿಕೇಡ್ ಹಾಕಿ ಜನರನ್ನ ಸುರಕ್ಷಿತ ದೃಷ್ಟಿಯಿಂದ ಒಂದು ಹಾಕ್ತಾ ಇದ್ದಾರೆ 哎呀。<noise> <noise> ಯಾರೇಲೆ ಏನಾಗ ಕ್ರಮ ತೋರ್ಕನಪ್ಪ ಅಂದ್ರ ಕಂಪ್ಲೇಂಟ್ ಏನಪ್ಪ ಜಾತಿ ಧರ್ಮದ ನಾನು ಬಿಜೆಪಿ ಕಾರ್ಯಕರ್ತರೈತೀನಿ ನಾನ್ ಬ್ಯಾಡವಲ್ಲ ಇಲ್ಲ ಅಂತ ಸೃಷ್ಟಿ ಮಾಡೋದ್ರ ಬ್ಯಾಡ ಬೇಡ ಬೇಡ ಮಣ್ಣಿ ಸೃಷ್ಟಿ ಮಡ್ಕಂಡ್ರೆ ಆಟ್ರಿ ಯಾವ ರೀತಿ ಬಂದ್ರಿ ಹೋರಿ ಹೋಗಲ್ಲಪ್ಪ ಅಂದ್ರೆ ಸಮಸ್ಯೆ ಕ್ರಿಯೇಟ್ ಆಗ್ತಾರ ದಯವಿಟ್ಟು ಕೇಳ್ರಿ ಕೇಳ್ರಿ ಯಾಕೆ ಪೋಲ್ಟೇಷನ್ ಪೋಲ್ಟೇಷನ್ ಜಗತ್ತಿ ಐತಿ ಸ್ವಲ್ಪ ಸರಿ ಸರ್ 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 ಸ್ವಲ್ಪ ಸರಿ ನಾವು ಸ್ವಲ್ಪ ಇದೇ ಮಾಡ್ತೀವಿ ಸರ್ ಮಾಡಿ ಮಾಡ್ತಾ ಯಾರು ಮಾಡ್ತೀವಿ कर